ಎಲ್ಲರಿಗೂ ಮಹಾಶಿವರಾತ್ರಿ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಬೇಗ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಬಿಟ್ಟು ದೇವರ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಶಿವರಾತ್ರಿ ಹಬ್ಬದ ವಿಶೇಷವಾಗಿ ಇವತ್ತು ಸ್ಪೆಷಲ್ ಪೂಜೆ ಮಾಡ್ತಾಯಿದ್ದೀವಿ. ಸ್ಪೆಷಲ್ ಪೂಜೆ ಮಾಡಿ ನಾವು ಕೂಡ ಶಿವನ ಮಂದಿರಿಗೆ, ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ಕೊಂಡು ಅಂದ್ಕೊಂಡಿದ್ದೀವಿ. ಈಗ ಮನೆಯಲ್ಲಿ ಫಸ್ಟ್ ಮನೆಯಲ್ಲಿ ಪೂಜೆ ಮಾಡಿ ಹೂವು ಎಲ್ಲ ಇಟ್ಟು ದೇವರಿಗೆ ಊದ್ಬತ್ತಿ ಹಚ್ಚಿ ಲೋಬಾನ ಹಾಕಿ ನಾವು ಹೋಗ್ತಾ ಇದ್ದೇವೆ ದೇವಸ್ಥಾನಕ್ಕೆ. ಈಗ ನಿಮ್ಮ ಕಡೆ ಎಲ್ಲ ಹೇಗಾಯಿತು ಶಿವರಾತ್ರಿ ಅಂತ ನೋಡ್ರಿ. ನಮ್ಮ ಮಗಳು ದೇವರಿಗೆ ಊದ್ಬತ್ತಿ ಹಿಡಿತಾ ಇದ್ದಾಳೆ. ಇವತ್ತು ಅವರು ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ಮೇಡಮ್ ಭಾಳ ಕಿಟಕಿಟಿ ಮಾಡ್ತಾಳೆ, ಭಾಳ ಕಾಡಿಸ್ತಾಳೆ ಗುಂಡಮ್ಮ. ಮ್ಯೂಸಿಕ್ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದಾಳೆ. ದೇವರು ಹಾಡು ಹಾಕಿದ್ದಾರೆ ನೋಡಿ. ಈಗ ಚೀಸ್ ಮಾಡ್ತಾಳೆ ಕ್ಯಾಮ್ರಾ ನೋಡಿದ ಕೂಡಲೇ ಹಾಯ್ ಹಾಯ್ ಅಂತ ಇದ್ದಾಳೆ. Let's go. ದೇವ್ರದ್ದು ಪೂಜೆ ಆಯಿತು ನಮ್ದೀಗ. ನಾವೀಗ ಸ್ವಲ್ಪ ಹೊತ್ತಲ್ಲಿ ಫಸ್ಟ್ ಮಂದಿರಕ್ಕೆ, ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಪ್ರಸಾದ ತೊಗೊಂಡು ಬರ್ತೇವೆ. ಇದೇ ನೋಡ್ರಿ, ಇದು ಗೋವಾದಲ್ಲಿರೋ ಒಂದು ಶಿವನ ಮಂದಿರ. ಒಂದು ಹಣ್ಣುಕಾಯಿ ತೊಗೊಂಡಿದ್ದೀವಿ, ಹಾಲು ತೊಗೊಂಡಿದ್ದೀವಿ. ಹಾಲು ಹಾಕಬೇಕಲ್ಲ ಶಿವ ಶಿವಲಿಂಗಕ್ಕೆ, ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಈಗ ಮಂದಿರದಲ್ಲಿ ಯಾರೂ ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಜನ ಕಮ್ಮಿ ಇದ್ದಾರೆ. ಹಾಗಿರುವಾಗ ನಾವು ಬೇಗ ಬಂದು ಬೇಗ ಮು ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಹಣ್ಕಾಯಿ ಮಾಡಿಸ್ಕೊಂಡು ರಿಟರ್ನ್ ಹೋಗ್ಬೇಕಂತ ಬೇಗ ಬಂದಿದ್ದೀವಿ. ಮತ್ತು ಲೇಟ್ ಆದಂಗೆಲ್ಲ ಜನ ಭಾಳ ಬರ್ತಾರೆ ಇಲ್ಲಿ. ಸೊ ನೋಡೋಣ ಒಳಗೆ ಹೇಗಿದ್ದಾರೆ, ಜನ ಇದ್ದಾರೆ ಏನೂ ಇಲ್ಲ ಅಂತ. ಓ ಜಾಸ್ತಿ ಲೈನ್ ಏನಿಲ್ಲ, ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಹಾಲು ಹಾಕ್ತಾಯಿದ್ದಾರೆ ಶಿವನಿಗೆ. ಹ್ಯಾಪಿ ಶಿವರಾತ್ರಿ ಎಲ್ರಿಗೂ ಒನ್ಸ್ ಅಗೇನ್.
ಏಯ್ ಹಾಕ್ ಹಾಕ್ ಅಲ್ಲಿ ಹಾಕ.
ನಾನು ಮತ್ತು ನನ್ನ ಮಗ ಒಬ್ಬರು ನೋಡಿ, ಇವ್ರು ನೋಡಿ, ಹಾಂ ನಾನು ದುಡ್ಡು ಹಾಕು ಅಂತ ಕೊಟ್ಟರೆ ಅದರಿಂದ ದುಡ್ಡು ತೆಗಿತಾ ಇದ್ದಾಳೆ.
ಏಯ್ ನೋ ನಾ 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 ಅಲ್ಲಿ ಹಾಕ್ ಹಾಕ್ ಹಾಕ್.
ಎಷ್ಟು ಸಲ ಹೇಳಿದರು ಮತ್ತೆ ಮತ್ತೆ ತೆಗಿತಾ ಇದ್ದಾಳೆ.
ಹಾಂ
ಹಾಕು ಹಾಕಂತ ಹೇಳ್ತೀನಿ, ವಾಪಸ್ ತಗೋ ಬರ್ತಾ ಇದ್ದಾಳೆ.
ಹ್ಞೂ ಹ್ಞೂ ಬಾ.
ಕಳ್ಳಿ ಕಳ್ಳಿ ಮತ್ತೆ ಕಾಣಿಸ್ತಾ ಇದ್ಲು, ಈ ಕಡೆ ಕರ್ಕೊಂಡು ಬಂದೆ. ಸೊ ಇಲ್ಲಿಂದ ದೇವರಿಗೆ ಹಾಲು ಹಾಕಬೇಕು, ಅಲ್ಲಿ ಹೋಗಿ ಬೀಳ್ತದೆ ಶಿವಲಿಂಗಕ್ಕೆ. ಎಲ್ಲರೂ ದರ್ಶನ ಮಾಡ್ಕೊಂಬಿಡಿ. ಇದು ನಂದಿ.
ಚೇಜಿ ಮಾಡೋಣ.
ಸೊ ಅಲ್ಲಿಂದ ಹೊರಗೆ ಬಂದ ಕೂಡಲೇ ಅಲ್ಲಿ ಫ್ರೀಯಾಗಿ ಕಾಫಿ ಇಟ್ಟಿದ್ರು. ಕಾಫಿ ಟೀ ಇತ್ತು ಮಿಷನಿಂದ. ಟೀ ಕುಡಿದ್ವಿ ನಾವು, ಚೆನ್ನಾಗಿತ್ತು.
ಅಲ್ಲಿ ಹೋಗ್ಕೊಳ್ಳಿ ಈಗ. ಕಾಫಿ
ಇವರಿಗೆ ಮತ್ತೆ ಇನ್ನೊಂದು ಬೇಕಂತ ಕಾಫಿ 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 ಅಷ್ಟು ಟೇಸ್ಟಿಯಾಗಿತ್ತು. Once again thank you so much ಈ ವಿಡಿಯೋ ನೋಡಿದ್ದಕ್ಕೆ.
ಕಾಫಿ ಕುಡ್ದೇನು ಮಮ್ಮ ನೀನು? Hi, coffee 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 coffee.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you, bye bye.